I have taken the position now. I am ready to anything for this, to make development, to get the party name and to develop the areas.
Bharat ರಾಷ್ಟ್ರೀಯ trade union Congress Karnataka Mohammed Azharuddin bin late Mohammed ಅನ್ವರ್ರನ್ನ ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿ ಮೊಹಮ್ಮದ್ ಅಜರುದ್ದೀನ್ ನೇಮಕಗೊಂಡ ಹಿನ್ನೆಲೆ ಪಕ್ಷದ ಮುಖಂಡರು, ಸ್ನೇಹಿತರು ಹಾಗೂ ಹಿತೈಷಿಗಳು ಶುಭ ಕೋರಿದ್ದಾರೆ. ಇದೇ ವೇಳೆ ಮಾತನಾಡಿದ ಮೊಹಮ್ಮದ್ ಅಜರುದ್ದೀನ್, ಮಾನ್ಯ ಮುಖ್ಯಮಂತ್ರಿಗಳಾದ SIDDARAMAIAYA ನವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಸಂಸದರಾದ ಜಿಸಿ ಚಂದ್ರಶೇಖರ್ ಅವರು, ಕರ್ನಾಟಕ ವಿಧಾನ ಪರಿಷತ್ನ ಸರ್ಕಾರದ ಮುಖ್ಯ ಸಚೇತಕರಾದ ಸಲೀಂ ಅಹಮದ್ ರವರು, ನಮ್ಮ ಸರ್ಕಾರದ ಗೌರವಾನ್ವಿತ ಎಲ್ಲ ಸಚಿವರು ಮತ್ತು ಬೆಂಗಳೂರು ನಗರದ ನಮ್ಮ ಪಕ್ಷದ ಎಲ್ಲ ಶಾಸಕರುಗಳು, ಇಂಟೆಕ್ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಟಿವೈ ಕುಮಾರ್ ಅವರು ಹಾಗೂ ಡಾಕ್ಟರ್ ಎಜೆ ಅಕ್ರಂ ಪಾಷಾ, ಕಾನೂನು, ಮಾನವ ಹಾಗೂ ಮಾಹಿತಿ ಹಕ್ಕುಗಳ ವಿಭಾಗದ ಉಪಾಧ್ಯಕ್ಷರ ಆದೇಶದ ಮೇರೆಗೆ ನನ್ನನ್ನ ಬೆಂಗಳೂರು ಉತ್ತರ ಜಿಲ್ಲೆಯ ಇಂಟೆಕ್ ಘಟಕದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಸಹಕರಿಸಿದ ಹಾಗೂ ಆಶೀರ್ವದಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಅಂತ ತಿಳಿಸಿದ್ರು.
ರಾಜ್ಯ ಇಂಟೆಕ್ನ ಅಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಅವರೇ, ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರೇ, ರಾಜ್ಯ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಮೇಯರ್ ಆದ ಸನ್ಮಾನ್ಯ ಟಿ ಬಸವರಾಜ್ ಅವರೇ, ಕುಮಾರ್ ಅವರೇ, ಕ್ಷಮಿಸಬೇಕು, ಎಲ್ಲ ಇಂಟೆಕ್ಕಿನ ಪದಾಧಿಕಾರಿಗಳೇ, ಯುವ ಇಂಟೆಕ್ಕಿನ ಪದಾಧಿಕಾರಿಗಳೇ ಹಾಗೂ ಸ್ನೇಹಿತರೆ, ಬಹಳ ಸಂತೋಷ ಆಗಿದೆ. ಇವತ್ತು ಲಕ್ಷ್ಮೀ ವೆಂಕಟೇಶ್ ಅವರು ಅಧ್ಯಕ್ಷರಾದ್ಮೇಲೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿಯನ್ನು ತಂದಿದ್ದಾರೆ. ವಿರೋಧ ಪಕ್ಷದಲ್ಲಿರುವಾಗ ಲಕ್ಷ್ಮೀ ವೆಂಕಟೇಶ್ ಮತ್ತೆ ಪುಟ್ಟಸ್ವಾಮಿ ಅವರ ಸಾಕಷ್ಟು, ಯಾಕಂದ್ರೆ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದೆ, ನಿರಂತರವಾಗಿ ಅವ್ರಿಗೆ ನಾವು ಒಂದು ದಿನ ಕೂಡ ಬಿಡುವು ಬಿಡ್ತಾ ಇರ್ಲಿಲ್ಲ. ಪ್ರತಿದಿನ ಹೋರಾಟದ ಹಿನ್ನೆಲೆಯಲ್ಲಿ ಪ್ರತಿದಿನ ಸಭೆಗಳಲ್ಲಿ ವೆಂಕಟೇಶ್ ಅವರಿಗೆ, ಪುಟ್ಟಸ್ವಾಮಿ ಅವರಿಗೆ ಕರೆದು ಕಾರ್ಯಕ್ರಮ ಕೊಟ್ಟು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೋರಾಟ ಮಾಡುವಂತಹ ದಿಕ್ಕಿನಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಇವತ್ತೇನಾದ್ರು ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರೆ ಇವ್ರದ್ದು ಕೂಡ ದೊಡ್ಡ ಪಾತ್ರ ಇದೆ, ನಿಮ್ದು ಕೂಡ ದೊಡ್ಡ ಪಾತ್ರ ಇದೆ ಹೇಳಂತ ಮಾತನ್ನ ಹೇಳ ಬಯಸ್ತಾ ಇದ್ದೇನೆ. ಇವತ್ತು ಯುವ ಟೆಕ್ನ ಅಧ್ಯಕ್ಷ ಕುಮಾರ್ ಅವರು ಇವತ್ತು ಈಗ ಲಕ್ಷ್ಮೀ ವೆಂಕಟೇಶ್ ಅವರ ಮಾರ್ಗದರ್ಶನದಲ್ಲಿ, ಪುಟ್ಟಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಟೆಕ್ಗೆ ಶುಭ ಕೋರಿ, ಕರ್ನಾಟಕದ ಇಂಟೆಕ್ ಒಳ್ಳೆ ಕೆಲಸ ಮಾಡ್ತಾ ಇದೆ. ಮುಂದೆ ಕೂಡ ಹೋರಾಟ ಮಾಡಿ ಎಲ್ಲಿವರೆಗೂ ನಮ್ಮ ಹೋರಾಟ ಅಂತ ಹೇಳಿದ್ರೆ ರಾಹುಲ್ ಗಾಂಧಿ ದೇಶ ಪ್ರಧಾನಮಂತ್ರಿ ಆಗೋವರೆಗೂ ನಾವು ಹೋರಾಟ ಮಾಡ್ಬೇಕಂತ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ನಮಸ್ಕಾರ.
ಇವತ್ತು ನಾನು ಚೇರ್ಮನ್ ಅನ್ನೋದು ನಮಗೆ ಮಾಡಿದ್ದಾರೆ, ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ನಾನು ಮೊದಲು ಬಂದು I T ಸೆಲ್ನಲ್ಲಿದ್ದೆ, ಮೈನಾರಿಟಿ ಜಿ ಎಸ್ ಆಗಿದ್ದೆ, ವೈಸ್ ಚೇರ್ಮನ್ ಆಗಿದ್ದೆ. ನಾನು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಕಾಂಗ್ರೆಸ್ನಲ್ಲಿದ್ದೀನಿ. ಇವತ್ತು ನನಗೆ ಈ ಸ್ಥಾನ ಕೊಟ್ಟಿರೋದು ನನ್ನ ಮೇಲೆ ನಂಬಿಕೆ ಮಾಡಿ, ಏನಂತ ನನ್ನ ಕೆಲಸ ನೋಡಿ, ನಾನು ಡೆವಲಪ್ಮೆಂಟ್ ಮಾಡಿರೋದು, ನನ್ನ ಪ ನನ್ನ ಟೀಮ್ನ ನೋಡಿ ನನಗೆ ಒಂದು ಹುದ್ದೆ ಕೊಟ್ಟಿದ್ದಾರೆ. ಈಗ ನಾನು ಹೇಳೋದೇನಂದ್ರೆ, ನನಗೆ ಇವಾಗ ಈ ಬೆಂಗಳೂರು ನಾರ್ತ್ಗೆ ಏನ್ ಸೇರ್ಸುತ್ತೆ, how many wards are there? ನನಗೆ ಇಷ್ಟಪಟ್ಟು ನೋಡ್ಮೇಲೆ ನನಗೆ ಯಲಹಂಕ, ಕೆ ಆರ್ ಪುರಂ, ಪುಲಕೇಶಿ ನಗರ, ಮಲ್ಲೇಶ್ವರಂ, ದಾಸರಹಳ್ಳಿ ಇಂತೆಲ್ಲ ನನಗೆ ಸೇರ್ಸುತ್ತೆ. ಸೊ ನಾನು ಇವಾಗ all block presidents, ward presidents ನ ಕಾಲ್ಫರ್ ಮಾಡಿ ಈಗಿಂದ ಏನು ಡೆವಲಪ್ಮೆಂಟ್ ವರ್ಕ್ಸ್ ಇದೆ, ಮುಂದೆ ಶಾಸಕರನ್ನ ಎಲ್ಲ ಭೇಟಿ ಮಾಡಿ ಅದರಲ್ಲಿ ಏನಿದೆ ಅದೆಲ್ಲ ಮಾಡೋ ಜಿಬ- ಜಿಮ್ಮೆದಾರಿ ನಂದು, ಜವಾಬ್ದಾರಿ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂದೆ ನಾನು ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ಆಮೇಲೆ ನಮ್ಮ ಅಧ್ಯಕ್ಷರಿಗೆ, ಅವರು ನಮ್ಮ ಡಾಕ್ಟರ್ ಎ ಜೆ ಅಕ್ರಮ್ ಪಾಷಾ ಸಾಹೇಬರಿಗೆ ಧನ್ಯವಾದ ಮಾಡ್ತೀನಿ. ಏನಕ್ಕಂದ್ರೆ ಅವ್ರು ನಂಬಿಕೆ ಮಾಡಿ ನನ್ನ ಮೇಲೆ ಎಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ. Thank you. I have taken the position now, so let us see what is there in front of me. I am ready to anything for this, to make development, to get the party name and to develop the areas.
ಇವತ್ತು ನಾವು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ನ ಯೂತ್ ಯೂತ್ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ಗೆ ಅಧ್ಯಕ್ಷರನ್ನಾಗಿ ನಮ್ಮ ಅಹಮದ್ ಅಜರುದ್ದೀನ್ ಅವರನ್ನ ನಾವು ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ, ನಮ್ಮ ಅದೃಷ್ಟನ ಗೊತ್ತಿಲ್ಲ, ಇವತ್ತು ನಮ್ಮ ಸಲೀಂ ಸಾಹೇಬ್ರು ಬಂದು ಅವ್ರ ಕಡೆಯಿಂದ ಅವ್ರಿಗೊಂದು ಲೆಟರ್ ಅನ್ನು, ಆದೇಶವನ್ನು, ಪತ್ರವನ್ನು ದೊರಕಿದ್ದು ನಮ್ಮ ಪುಣ್ಯ, ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೊಡ್ಡ ಮಹಾನ್ ಆ, ಕಾರ್ಯಕರ್ತರು ಅವರು. ಹಾಗಾಗಿ ಅವ್ರು ಬಂದು ನಮ್ಮ ಜೊತೆಲಿ ಒಂದು ಹತ್ತು ನಿಮಿಷ ಟೈಮು ಸ್ಪೆಂಡ್ ಮಾಡಿ ಇವತ್ತು ನಮ್ಮ ಯುವಕರಿಗೆ ಆಶೀರ್ವಾದ ಮಾಡಿ ಹೋಗಿ ಆ, ಆಶೀರ್ವಾದ ಮಾಡ್ಬಿಟ್ಟು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳೋದಂದ್ರೆ, ನಾವು ಆ, ನಮ್ಮ ಪಕ್ಷ ಈ ಸರಿ ಆ, ಪೂರ್ತಿ ಬಂದ್ಬಿಟ್ಟಿದೆ. ಆದರೂ ಸಹ ನಾವು ಬಿ ಜೆ ಪಿನಾಗ್ಲಿ ಜೆ ಡಿ ಎಸ್ ಆಗಲಿ ಕಿತ್ತೊಗೆಯುವಂಥ ಕೆಲಸ ಯಾವತ್ತೂ ಕರ್ನಾಟಕದಲ್ಲಿ BJP ಇತ್ತು ಅನ್ನೋದನ್ನ ನಾವು ಮರಿ ಮರೆಸ್ಬೇಕನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ಇನ್ನೂ ಹೆಚ್ಚಾಗಿ ಸಂಘಟನೆಗಳು ಮಾಡಬೇಕಾಗ್ತದೆ.